ತುಂಬ ಚೆನ್ನಾಗಿದೆ ಮೂವಿ. ಒಂದು ಸಮಾಜದ ಸಮಾನತೆ ಮತ್ತು ಆ, ಏನು ಇಂದಿರಾ ಗಾಂಧಿಯವರು ಉಳುವನೆ ಭೂ ಒಡೆಯ ಕಾಯ್ದೆಯನ್ನು ತಂದಿದ್ದರು, ಅದರ ಮಹತ್ವವನ್ನು ಇಂದಿನ ಪೀಳಿಗೆಗೆ ತಿಳಿಸುವ ಒಂದು ಉದ್ದೇಶದಿಂದ ಮತ್ತು ಸಮಾನತೆಯ ಆಧಾರದಿಂದ ಎಲ್ಲರೂ ಸಮಾನವಾಗಿ ಬದುಕು ಕಟ್ಟಿಕೊಳ್ಳೋಸ್ಕರ ಈ ಒಂದು ಆ, ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ಸಮಾಜದ ಎಲ್ಲ ಜನರು ಬಂದು ಮತ್ತು ಯುವ ಪೀಳಿಗೆಗಳು, ಇವತ್ತಿನ ದಿನ ಏನು ಯುವ ಪೀಳಿಗೆಗಳಿದ್ದೀರಿ, ನಿಮಗೆ ಈ ಮಾಹಿತಿಗಳನ್ನು ಕೊರತೆ ಇದೆ ಹೆಚ್ಚಾಗಿ. ಈ ಮೂವಿ ನೋಡೋದರ ಮುಖಾಂತರ ಹೆಚ್ಚು ಮಾಹಿತಿಗಳನ್ನು ತಿಳಿದುಕೊಂಡು ಸಮಾಜದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳಬೇಕಾಗಿ ಅಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಮೂವಿ ಚೆನ್ನಾಗಿತ್ತು, ಒಳ್ಳೆ ಮೆಸೇಜ್ ಇದೆ ಮೂವಿಲಿ, ನೋಡ್ಬೋದು ಎಲ್ರೂ, ಚೆನ್ನಾಗಿದೆ ಮೂವಿ.
ಒಳ್ಳೆ ಮೆಸೇಜ್ ಇದೆಯಾ?
ಹಾಂ, ಪಕ್ಕಾ ಇದೆ, ಒಳ್ಳೆ ಮೆಸೇಜ್ ಇದೆ ಎಲ್ಲರಿಗೂ.
ಜೈ ಭೀಮ್ ಸಿನಿಮಾ ತರ ಏನಾದ್ರು ಅನ್ನಿಸ್ತಾ?
ಹಾಂ, ಅಫ್ಕೋರ್ಸ್ ಹಾಗೆ ಇದೆ, ಸೇಮ್ ಇದೆ ಫಿಲಮ್ಮು.
ಹೇಳಿ, ಹೇಗೆ ಅನ್ನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿತ್ತು ಪಿಕ್ಚರು. ಸಮಾಜಕ್ಕೆ ಇದೊಂದು ಒಳ್ಳೆ ಮಾರ್ಗದರ್ಶನ. ಹಿಂದೆ ಇದ್ದಂತಹ ನಮ್ಮ ಜಾತಿ ಪದ್ಧತಿನೆಲ್ಲ ನಿರ್ಮೂಲ ಮಾಡೋಕ್ಕೆ ಈ ಈಗಲೂ ಇದೆ, ಆದರೆ ಅದನ್ನು ನಿರ್ಮೂಲ ಮಾಡೋಕ್ಕೆ ಇಂಥ ವೀರರು ಹುಟ್ಟು ಬಂದರೆ ಮಾತ್ರ ಸಾಧ್ಯ ಅಂತ ನಿಜವಾಗ್ಲೂ ನೋಡಬೇಕಾಗಿರೋ ಅಂಥ ಪಿಕ್ಚರು ಚೆನ್ನಾಗಿದೆ.
ನಮಸ್ತೆ, ನನ್ನ ಹೆಸರು ಶ್ರದ್ಧಾ, ಕನ್ನಡಿಗ. ಸೊ ನಾನು ಏನು ಹೇಳಬೇಕು ಅಂದರೆ, ತುಂಬ ಚೆನ್ನಾಗಿದೆ ಮೂವಿ. ಇದು ಎಲ್ಲರಿಗೂ ಸಮಾನ ಅಂತ ಅನ್ನಿಸ್ಬೇಕು. ಆ್ಯಂಡ್ ಪ್ರತಿಯೊಬ್ಬರಿಗೂ ಅಷ್ಟೇ ಭೇದ ಭಾವ ಇರಬಾರ್ದು ಅನ್ನೋದು ನಾನು ಒಂದು ಕೇಳಿಕೊಳ್ಳುತ್ತೇನೆ. ಇದು ಒಂದು ಮೂವಿ ತುಂಬ ತುಂಬ ಸೂಪರ್ ಹಿಟ್ ಆಗಲಿ ಅಂತ ಕೇಳ್ಕೊಳ್ಳಿ. ನಮಸ್ಕಾರ ಅಂತ ಹೇಳ್ತೀನಿ. Thank you so much, ಧನ್ಯವಾದ.
ಅದ್ಭುತವಾಗಿದೆ ಸರ್ ಸಿನಿಮಾ. ಪ್ರತಿಯೊಬ್ಬರು ಕನ್ನಡಿಗರು ಪ್ರತಿಯೊಬ್ಬರು ಕನ್ನಡಿಗರು ನೋಡೋಂಥ ಸಿನಿಮಾ ಅದ್ಭುತವಾಗೈತೆ. ಇದು ಒಂದು ಜಾತಿಗೆ ಮಾತ್ರ ಸೀಮಿತ ಅಲ್ಲ, ಪ್ರತಿಯೊಬ್ಬ ಮನುಷ್ಯತ್ವ ಇರೋ ಮಾನವರು ನೋಡೋಂಥ ಸಿನಿಮಾ ಅದ್ಭುತವಾಗಿದೆ ಸರ್. ವಂಡರ್ಫುಲ್ಲು. ಕತೆ ಚೆನ್ನಾಗಿದೆ, ಹೀರೋ ಹೀರೋಯಿನ್ನು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗೈತೆ ಸರ್ ಸಿನಿಮಾ. ಸೂಪರು, ಪಕ್ಕ ಪೈಸಾ ವಸೂಲು, ಅದರಲ್ಲಿ ಎರಡು ಮಾತಿಲ್ಲ. ಜೈ ಹಿಂದ್, ಜೈ ಭೀಮ್.
ಆಗಿತ್ತು. ಹೀರೋ ಆಕ್ಟಿಂಗ್ ಚೆನ್ನಾಗಿದೆ, ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ. ಓವರ್ ಆಲ್ ಮೂವಿ ತುಂಬಾ ಚೆನ್ನಾಗಿದೆ. ನೋಡಿ, ಕನ್ನಡ ಫಿಲಮ್ನ ಸಪೋರ್ಟ್ ಮಾಡಿ. ಹೊಸ ಎಲ್ಲ ಹೊಸಬ್ರ ತಂಡ, ಹೀಗೆ ಕ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ. Thank you.
Movie ತುಂಬ ಚೆನ್ನಾಗಿದೆ. ಆ, ನಮ್ಮ ಕನ್ನಡದಲ್ಲಿ ಇಂಥ ಮೂವಿ ಬರಬೇಕಿತ್ತು. ಅದರಲ್ಲೂ ಹೊಸ ಪ್ರತಿಭೆಗಳಿಗೆ ಈ ಮೂವಿ ತುಂಬ ಇಂಪಾರ್ಟೆಂಟ್ ಇದೆ. ಆ, ಇವಾಗ ಪುಷ್ಪ ಟೂ ರಿಲೀಸ್ ಆಗಿದೆ, ಅದ್ರ ಮುಂದೆ ನಮ್ಮ ಕನ್ನಡದ ಈ ಮೂವಿಯನ್ನು ನಾವು ಬೆಳೆಸಬೇಕು. ಅದಲ್ಲದೆ ಅದು ಇವತ್ತು ಆ, ಪುಷ್ಪ ಮೂವಿ ರಿಲೀಸ್ ಆಗಿದ್ರು ಇಷ್ಟೊಂದು ಜನ ಕನ್ನಡಿಗರು ಬಂದು ಇಲ್ಲಿ ಫುಲ್ ಥಿಯೇಟರ್ ಆಗಿರೋ ತುಂಬ ಖುಷಿ ಕೊಡುತ್ತೆ. ಕನ್ನಡ ಮೂವಿಗಳನ್ನ ಬೆಳೆಸಿ, ಚಿತ್ರರಂಗದಲ್ಲಿ ಬಂದು ಮೂವಿಗಳನ್ನ ನೋಡಿ.